ಆಗಿರುವಂತ ಎಂ ಎಲ್ ಎಗಳಿದ್ದೀರಿ, ಮಂತ್ರಿಗಳಿದ್ದೀರಿ, ಅದಾದ್ಮೇಲೆ I A S ಇದ್ದಾರೆ, ಕೆ ಎಸ್ ಇದ್ದಾರೆ, ಅವ್ರಿಗೆಲ್ಲ ಸಾವಿರ ಎರಡ್ ಅವ್ರಿಗೆಲ್ಲ ಐವ ಸಂಬಳಗಳು ಲಕ್ಷ, ಎರಡೆರಡು ಲಕ್ಷ, ಮೂರ್ ಮೂರ್ ಲಕ್ಷ ಸಂಬಳ I A S ಅವ್ರಿಗೆ.
okay,
ನಮಗೂ ಸಂಬಳ ಬರ್ತತೆ, ಮಂತ್ರಿಗಳಿಗೂ ಸಂಬಳ ಬರ್ತತೆ. ನಾವು ಇಷ್ಟೆಲ್ಲ ಮಾಡಕ್ಕೆ ನಮ್ಗೆ ಯೋಗ್ಯತೆ ಇಲ್ವ ಹಂಗಾರೆ? ನಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ಬಿಡಿ, ತೆಗೆದಾಕ್ಬಿಡಿ ಅಸೆಂಬ್ಲಿಯಿಂದ, ನಮ್ಮನ್ನು ಕಳಿಸ್ಬಿಡಿ. You are not unfit for the taluk, you are not unfit ಅಂತ ಹೇಳಿ ನಮ್ಮನ್ನೆಲ್ಲ ಕಳಿಸ್ಬಿಡಿ, ಅವ್ರಿಗೆ ಕೊಟ್ಬಿಡಿ, ಎಲ್ಲ ನಾಮಿನೇಟ್ ಮಾಡಿ.
ಈಗ ಈಗ ಪ್ರಶ್ನೆಗೆ ಅಲ್ಲ, ಪ್ರಶ್ನೆಗೆ ಉತ್ತರ ಕೊಟ್ correct.
We are fit, we are fit, ನಾವು ಫಿಟ್, ನಾವಿದ್ದೀರಿ, ತಹಸೀಲ್ದಾರ್ ಇದ್ದಾರೆ, ಕೊಡ್ತಾರೆ.
ಈಗ ಪ್ರಶ್ನೆಗೆ ಉತ್ತರ ಕೊಟ್ಟಿದಾರಲ್ಲ, ಆಯ್ತು.
ನೀವು ಬಿಟ್ಟು ಬಿಟ್ಟು ನೀವು ಅವ್ರಿಗೆಲ್ಲ ಸಂಬಳ ಕೊಟ್ರೆ ನೀವು ಎಂ ಎಲ್ ಎಗೆ ಕೌಂಟರ್ ಮಾಡಕ್ ಹೋಗ್ತಾ ಇದ್ದೀರಾ, ಎಂ ಎಲ್ ಎಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ, ಎಂ ಎಗಳ ಅಧಿಕಾರಗಳನ್ನ ಕೀಳ್ತಾ ಇದ್ದೀರಾ ನೀವು. ಯಾಕೆ ಇವೆಲ್ಲ? ನಾಳೆ ನೀವು ಅಪೋಸಿಷನ್ ಅಲ್ಲಿ ಬಂದಾಗ ನಮ್ ಚಂದ್ರಪ್ಪ ಹೇಳ್ತಾ ಇದ್ದ, ಹೇಳೋಣ ಸ್ವಲ್ಪ ಅಂತೇಳಿ. ನೀವು ನೂರ ಎಂಬತ್ತೊಂಬತ್ತಿದ್ರಿ, ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತನೇ ಇಸ್ವಿಯಲ್ಲಿ ನೂರ ಎಂಬತ್ತೊಂಬತ್ತು ಸೀಟ್ ಗೆದ್ದಿದ್ರು ಕಾಂಗ್ರೆಸ್, ಎಂಬತ್ತೊಂಬತ್ತು.
ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಿದ್ರಲ್ಲ, ಅದು ಮಾತಾಡ್ಲಿ.
ಅದಾದ್ಮೇಲೆ ತೊಂಬತ್ನಾಲ್ಕನೇ ಇಸ್ವಿಗೆ
ಇವರು ಕತೆ ಪುರಾಣ ಹರಿಕತೆ ಯಾರು ಕೇಳ್ತಾರೆ ಈಗ?
ಈಗ ಈಗ ಬೇಕಾ ಈ ಕ್ವಶನ್ ಅವರ್ ಇದೆಲ್ಲ
ಮೂವತ್ತಾರು ಕೇಳಿದ್ಬಿಟ್ರಿ,
ಏ ಗುರುರಾಜುಲು ನಾಯ್ಡು ಕತೆ
ಬೇಕಾ ಇದೆಲ್ಲ? ನೀವು ಹೇಳಿ,
ಮೂವತ್ತಾರು ಕೇಳಿದ್ಬಿಟ್ರಿ,
ಯಾರು ಕೇಳ್ತಾರೆ ಇಲ್ಲಿ?
ಕ್ವಶನ್ ಅವರ್ ಇದೆಲ್ಲ ಉತ್ತರ ಸರ್ ಉತ್ತರ ಕೊಟ್ಟಾವ ಹೇಳಿ,
ಗುರುರಾಜುಲು ನಾಯ್ಡು ಕತೆ ಯಾರು
ಮೂವತ್ತಾರು
ಫಿನಿಶ್ ಮಾಡಿ
ಕೇಳ್ತಾರೆ?
ಕೇಳಿದ್ರಿ.
ಕೂತ್ಕೊಳ್ಳಿ.
ಏ
ಅದರಿಂದ ಇಲ್ಲಿ ನಾವೇ ಪರ್ಮನೆಂಟ್ ಗೂಟ, ಗೂಟ ಯಾರು ಇಲ್ಲ, ನಾವೇ ಪರ್ಮನೆಂಟ್ ಗೂಟ ಇಲ್ಲ.
ಆಯ್ತು,
ಅದಕ್ಕೋಸ್ಕರ ಎಂ ಎಲ್ ಎಗೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಯುವಂತ ನಾವೆಲ್ಲ ಎಲೆಕ್ಟೆಡ್ ಮೆಂಬರು, ನಮ್ಮ ಅಧಿಕಾರಕ್ಕೆ ನೀವು ಕಂಟಕ ತರಬೇಡಿ, ಯಾವುದೇ ಅಧಿಕಾರಕ್ಕೆ ಕಂಟಕ ತರಬೇಡಿ.
ಓಕೆ,
ಅದಕ್ಕೆ ಯಾವುದೇ ಕಾರಣಕ್ಕೂ ನಾವ್ಯಾರು ಕೂಡ ನಮ್ಮ ಎಂ ಎಲ್ ಎಗಳು ಏನಪ್ಪಾ ಯಾವುದೇ ಕಾರಣಕ್ಕೂ ವಿರೋಧ ಮಾಡಲ್ಲ.
ಏ ಇಲ್ಲ, ಇವ್ರದೇ ಅಧ್ಯಕ್ಷರೇ, ಇವರು ಗ್ಯಾರಂಟಿ ಅಗೇನೆಸ್ಟ್ ಇದ್ದಾರೆ.
ನಮ್ಮ ಅಧಿಕಾರವನ್ನ ಮೊಟಕು ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಈ ಇದನ್ನ ರದ್ದು ಮಾಡಬೇಕು.
ಇವ್ರಿಗೆ ಯಾವ ಕಾರಣಕ್ಕೂ ಕೂಡ ಪ್ರಶ್ನೆನೇ ಇಲ್ಲ.
ಬಲ್ಲು,
ರದ್ದು ಮಾಡಿ ಅವ್ರಿಗೆ ನೀವು ಅಧ್ಯಕ್ಷ ತೆಗೆದಾಕಿ ಮೆಂಬರ್ ಮಾಡಿ, ಒಂದ್ ಐದು ಜನನ, ಹತ್ತು ಜನ ಮೆಂಬರ್ ಮಾಡಿ, ಹತ್ತು ಜನ ಮೆಂಬರ್ ಮಾಡಿ, ಯಾವುದೇ ಕಾರಣಕ್ಕೂ ಇಲ್ಲ.
ಓಕೆ ಸಚಿವರೇ, ಆಯ್ತು, ಬೇಡ ಅವ್ರು ಉತ್ತರ ಕೊಟ್ಟು ಪ್ರೇಮ್
ನಾವು ಅದನ್ನ
ಸರ್ ಬಾಬು, ಏ ಬಾಬು,
ಉತ್ತರ ಕೊಟ್ಟು ಬಿಡ್ಲಿ,
ಅಲ್ಲ, ಇವರು ಗ್ಯಾರಂಟಿ ವಿರೋಧಿಗಳು,
ನಾವು ಯಾವುದೇ
ಇಲ್ಲ
ಅದಕ್ಕೆ ನಾವು ಅದಕ್ಕೆ ಅವಕಾಶ.
ಕಾರಣಕ್ಕೂ ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ, ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ
ನಮ್ಮ ಪ್ರಶ್ನೆ ಚರ್ಚೆ ಮಾಡೋರೆ
ನಾಳೆ ನಿನ್ ಮ್ಯಾಗ ಕುದುರೆ ನಿಮ್ಗೆ ಗೊತ್ತಾಕತ್ರಿ.
ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ,
ಅಧ್ಯಕ್ಷ.
ಮತ್ತೆ ಉತ್ತರ ಕೊಟ್ಟು ಬಿಡಿ.
ಕೊಡಲ್ಲ, ಕೊಡಲ್ಲ, ಬಿಡಲ್ಲ.
ಎಗೇನ್ ಕಾಂಪ್ಲಿಕೇಶನ್.
ದಯವಿಟ್ಟು.
ಒಂದೇ ಪ್ರಶ್ನೆ ಸರ್ ಅಧ್ಯಕ್ಷ.
ಡಿ ಸಿ ಎಂ ಅವರೇ,
ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಅವ್ರು ಈಲ್ಡ್ ಆಗಿಲ್ಲ.
ಅಲ್ಲ ಯಾಕೆ ಹೇಳಿ ಮುಗೀತಲ್ಲ ರಿಪ್ಲೈ ಕೊಟ್ಟು
ಈಗ ಇವ್ರು ಹೇಳ್ತಾ ಇದ್ರಲ್ಲ ಅಧ್ಯಕ್ಷರೇ, ಗ್ಯಾರಂಟಿ ಸಮಿತಿಯಿಂದ ನೀವು ಅಪಾಯಿಂಟ್ ಆಗಿದ್ದಕ್ಕೆ ಯಾರ್ಯಾರು ಅಪಾಯಿಂಟ್ ಮಾಡಿದ್ರ ಅಂದ್ರೆ ಶಾಸಕರ ಅಸಮರ್ಥರ ಅಥವಾ ನಿಮ್ಮ ಸಚಿವರ ಅಸಮರ್ಥರ ಅಂತ ಎಲ್ಲ ಕೇಳ್ತಾ ಇದ್ರು. ಮತ್ತೆ ಇದ್ರದೆಲ್ಲ ಆಫೀಸರ್ ಸಮ ಅಸಮರ್ಥರ ಅಂತ ಕೇಳ್ತಾ ಇದ್ರು.
ಆಯ್ತು.
ಪಕ್ಕದ ಬಿಜೆಪಿ ನಮ್ಮ ಮಹಾರಾಷ್ಟ್ರ ಗೌರ್ಮೆಂಟ್ ನಲ್ಲಿ
ಅಲ್ಲ ಅಧ್ಯಕ್ಷರೇ, ಉಪ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ.
ಅಲ್ಲ ಇವರೇ, ಮಹಾರಾಷ್ಟ್ರ ನಾವೆಂತ ಮಾಡುದು? ಮಹಾರಾಷ್ಟ್ರ ತೆಲಂಗಾಣ ಹಿಡಿದು ಆಯ್ತು.
ಉಪಮುಖ್ಯಮಂತ್ರಿಗಳ ಅಸಮರ್ಥರ?
B J P to appoint R S S workers as personal assistants to ministers.
Telangana ಉಪಮುಖ್ಯಮಂತ್ರಿ ಅಸಮರ್ಥರ?
ಆಯ್ತು,
Ministers ಆಗಿ ಪಿ ಎಗಳಾಗಿ ಆರ್
ಉಪಮುಖ್ಯಮಂತ್ರಿ
ಈಗ ಮಹಾರಾಷ್ಟ್ರ ನಾವೆಂತ ಮಾಡುದು ಈಗ
ಎಸ್ ಎಸ್ ಅವರಿಗೆ ಅಪಾಯಿಂಟ್ ಮಾಡ್ತಾ ಇದ್ದೀರಾ ಮಹಾರಾಷ್ಟ್ರ
ಅಧ್ಯಕ್ಷ.
ಪ್ರಿಯಾಂಕಾ ಅವ್ರೆ?
ಗವರ್ಮೆಂಟ್ ಅಲ್ಲಿ. ಇದಕ್ಕೆ ಸ್ಯಾಲರಿ ಯಾರು? ಬಿಜೆಪಿ ಅಧ್ಯಕ್ಷರು ಅವ್ರ ಜೇಬಿಂದ ಕೊಡ್ತಾ ಇದ್ರೆ ಸರ್ಕಾರ ಕೊಡ್ತಾ ಇದೆಯಾ?
ಆಯ್ತು,
ಇಲ್ಲಿ ನೋಡಿ, the decision to appoint P A was taken during a brainstorming session between the R S S and B J P Maharashtra.
power
Okay.
ಏನು ಆರ್ ಎಸ್ ಎಸ್ ನೀವು ಬಿಜೆಪಿ ಪಿ ಮಂತ್ರಿಗಳು ಪಿ ಮಾಡ್ತಾ ಇಲ್ವಲ್ಲ ಅಂದ್ರೆ ನಿಮ್ಮ ಬಿಜೆಪಿ ಮಂತ್ರಿಗಳು ಅಸಮರ್ಥರು.
ಅವರಿಗೂ ಪಿ ಇದೆ, ನಿಮಗೆ ಮಾತಾಡ್ತಾರೆ, ನಿಮಗೂ ಪಿ ಇದೆ, ನಿಮಗೂ ಪಿ ಇದೆ.
ಅದು ಏನ್ ಅದಕ್ಕೆ ಟ್ರೆಜರಿಯಿಂದ ದುಡ್ಡು ಹೋಗ್ತಾ ಇದ್ರು ಆರ್ ಎಸ್ ಎಸ್ ಅಲ್ಲಿ ಪಿ ಎ ಕೇಂದ್ರ ಸರ್ಕಾರದಲ್ಲಿ
ಯಾಕೆ ನಿಲ್ತೀರಿ? ಯಾಕೆ ನೀವು ಏನಾಗಿದೆ ನಿಮ್ಗೆ? ಅವ್ರು ಹೇಳ್ತಾರಪ್ಪ, ಇವರು ಹೇಳಿದ್ದಾರೆ, ನೀವೆಲ್ಲ ಮಾತಾಡ್ತೀರಾ?
ಇಲ್ಲಿ ಗ್ಯಾರಂಟಿ ಅಧ್ಯಕ್ಷರು ಕೊಡಲ್ಲ ಅಂತ ಇದ್ರಲ್ಲ, ಇದಕ್ಕೇನು
ಉರಿಯುತ್ತಾ
ಗ್ಯಾರಂಟಿ ರೇವಣ್ಣ
ಇದಕ್ಕೇನಂತೀರ? ದೇ ಇಲ್ಲಿ ಒಂದು ಇದು ನೋಡಿ, ಒಂದು special officer.
ಬರ್ನಲ್ ಬರ್ನಲ್ ಹಾಕೊಳ್ಳಿ.
This was followed by a list of P S and officers on special duty assigned to ministers
ಆಯ್ತು, ಸರ್ಕಾರ ಉತ್ತರ ಹೇಳಿದೆ.
ಅಧ್ಯಕ್ಷರೇ, ಇವರು master
approved by Chief Minister Deva, Devendra Fadnavis. The list included handful of R S S workers.
Kharge ಸಾಹೇಬ್ರಿಗೆ ಉತ್ತರ ಹೇಳಿ, ಈಗ ಉತ್ತರ ಹೇಳಿ.
ಏನಿದು ನೋಡಿ,
ಆಯ್ತು,
ಧಿಕ್ಕಾರ ಧಿಕ್ಕಾರ.
ನೋಡಿ
ಇಲ್ಲೇ ಗೊತ್ತಾಗುತ್ತೆ.
ಆ ಕಡೆ ಹೋಗು.
ಏನಕ್ಕೆ ಯಾಕೆ ಆರ್ ಎಸ್
ಏ ಅಣ್ಣ,
ಈಗ
ಎಸ್ ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್?
ಏ
ಸರ್ಕಾರ ನೋಡಿ,
R S
ಏ ಬೈರ್ತಿ ಬೈರ್ತಿ ಬೈರ್ತಿ, ಬಡವರ ವಿರೋಧಿಗೆ
ಬಿಜೆಪಿಗೆ ಲ್ಯಾಟ್ರಲ್ ಎಂಟ್ರಿ ತಂದಿದ್ದೀರಲ್ಲ,
ಯಾವುದೇ ಕಾರಣಕ್ಕೂ
ಈಗ
ಲ್ಯಾಟ್ರಲ್ ಎಂಟ್ರಿ ತಂದಿದ್ದೀರಲ್ಲ, ಅದಕ್ಕೇನ್ ಹೇಳ್ತೀರಾ? ಬಾವಿಗೆ ಯಾಕೆ ಬಿದ್ದಿರೋದಿರು?
ಸರ್ಕಾರದ ಹಣ ಲೂಟಿ ಅಂತ ಹೇಳು. ಸರ್ಕಾರದ ಹಣ ಲೂಟಿ ಲೂಟಿ, ಸರ್ಕಾರದ
ಬಾವಿಗೆ ಯಾಕೆ ಬಿದ್ದಿರೋದು?
ಆಯ್ತು, ಈಗ ಮನ್ಸಲ್
ಹಣ ಲೂಟಿ.
ಆ?
ಆರ್ ಎಸ್ ಎಸ್ ಮಾತ್ರ ಕೊಡ್ಬೋದು, ಬೇರೆ
ಅಲ್ಲಿ R S S R S S P ಹಾಕೊಂಡಿದ್ದೀರಲ್ರಿ, ನಾಚಿಕೆ ಬರಲ್ವಾ?
guarantee ಬಿಜೆಪಿ ಅವರಿಗೆ
ಏನ್ ಅಷ್ಟು ಅಸೂಯೆ ನಿಮ್ಗೆ?
ಈಗ ಕಟಕಗೊಂಡ ದೊಂಡಿಬಾ, ಕಟಕಗೊಂಡ ದೊಂಡಿಬಾ ಪ್ರಶ್ನೋತ್ತರ.
ಬಿಜೆಪಿಗೆ ಕೊಡ್ತಾ ಇದ್ದಾರೆ ಅಧ್ಯಕ್ಷರೇ,
ಭ್ರಷ್ಟ ಬಿಜೆಪಿ ಅವರಿಗೆ
ಆ ದುಡ್ಡು ಎಲ್ಲಿಂದ ಕೊಡ್ತಾ ಇದ್ದಾರೆ?
ರಾಮಮೂರ್ತಿ ಸಿ ಕೆ, ಸಿದ್ದು ಪಾಟೀಲ್, ಸಿದ್ದು ಪಾಟೀಲ್, ಅಲ್ಲಮಪ್ರಭು ಪಾಟೀಲ್.
ಧಿಕ್ಕಾರ.
ನೀವು ಸುಮ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅವ್ರೆ, ಮೈಕ್ ಹಾಕಿ ಕೂತ್ಕೊಳ್ಳಿ.
ಪ್ರಶ್ನೋತ್ತರ ಅವಧಿ ಐದು ನಿಮಿಷ ಇರ್ತದೆ.
ಆಯ್ತು, ನೀವು ಅವ್ರು ಕೂತ್ಕೊಳ್ಳಿ.
ಒನ್ ಅವರ್ ಐತೆ, ಹಾಳು ಮಾಡ್ತಾ ಇದ್ದೀರಿ ಸಮಯ.
ಆಯ್ತು ಆಯ್ತು, ಮಾತಾಡಿ.
ಯಾಕೆ ಹಾಳಾಗ್ತದೆ?
ಆಯ್ತು, ಅಲ್ಲಮಪ್ರಭು ಪಾಟೀಲ್, ಅಲ್ಲಮಪ್ರಭು ಪಾಟೀಲ್ ಮಾತಾಡಿ.
ಇದು ಪ್ರಶ್ನೋತ್ತರ ಅವಧಿಯಲ್ಲಿ ಚರ್ಚೆ ಮಾಡ್ತಾರೆ. ಇದು ಬಹಳ ಅಪರಾಧ.
ಆಯ್ತು, ಪ್ರಶ್ನೆ ಕೇಳಿ ಇವ್ರೆ, ಪ್ರಶ್ನೆ ಕೇಳಿ.
ಮಾಡ್ಲಿ, ಪ್ರಶ್ನೆ ಭಾಷಣ ನಡೆಸೇ ನಡೆಸ್ತಾರೆ.
ಅಲ್ಲಮಪ್ರಭು ಪಾಟೀಲ್, ಅಲ್ಲಮಪ್ರಭು ಪಾಟೀಲ್, ಅಲ್ಲಮಪ್ರಭು ಪಾಟೀಲ್ ಪ್ರಶ್ನೆ ಕೇಳಿ,
ಸರ್ ಸರ್ ಪ್ರಶ್ನೋತ್ತರ ಅವಧಿ, ಪ್ರಶ್ನೆ ಪ್ರಶ್ನೆ ಕೇಳೋದು, ಉತ್ತರ ಕೇಳೋದು.
ಪ್ರಶ್ನೆ ಕೇಳಿ ನೀವು.
ಒನ್ ಅವರ್ ಆಯ್ತು ಚರ್ಚೆ, ನಮ್ಮ ಸಮಯ ಹಾಳಾಗ್ತದೆ.
ಆಯ್ತು ಆಯ್ತು, ನಿಮ್ಮ ಈಗ ಮಾತಾಡಿ ನೀವು, ಈಗ ಮಾತಾಡಿ,
ನಮ್ದು ಪ್ರಶ್ನೆ ಇದೆ, ಅನೇಕ ಸಮಸ್ಯೆಗಳಿವೆ.
ಉತ್ತರ ಹೇಳ್ತಾರೆ.
ಈಗ ಪ್ರಶ್ನೆ ಕೇಳಿ. ಈಗ ನೀವು ಪ್ರಶ್ನೆ ಕೇಳಿ, ಮಂತ್ರಿ ಉತ್ತರ ಕೊಡ್ತಾರೆ.
ನಾ ಅಲ್ಲ, ಅವನೇನ್ ಕೇಳ್ತಾರೆ?
ಏ ಸುನಿಲ್,
ರಂಗನಾಥ್
ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ
ನೀನೇ ಹೇಳಿದ್ದು
ರಂಗನಾಥ್ ಅವರು
ದಯಮಾಡಿ ಒಂದ್ ಸಾವಿರದ ಒಂದೂರ ಮೂವತ್ನಾಲ್ಕನೇ ಪ್ರಶ್ನೆಯನ್ನ ಕೇಳಿದ್ದೇನೆ.
ಪ್ರಶ್ನೆ.
ಒಂದ್ ಸಾವಿರದ ಒಂದೂರ ಮೂವತ್ನಾಲ್ಕನೇ ಉಪಮುಖ್ಯಮಂತ್ರಿಗಳಲ್ಲಿ ಕೇಳಿದ್ದೇನೆ.
ಹಲೋ, ಎಲ್ಲರ ಕಿವಿಗೆ ಮೈಕ್ ಹಾಕಿ, ಕಿವಿಗೆ ಮೈಕ್ ಹಾಕಿ ಎಲ್ಲರೂ.
ಉತ್ತರವನ್ನ ಒದಗಿಸಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಲ್ಲಿ ಉತ್ತರವನ್ನು ಒದಗಿಸಿದ್ದಾರೆ. ಒಟ್ಟು ಅಧಿಕಾರಿಗಳು ಐವತ್ತೆಂಟು ಸಾವಿರದ ಆರುನೂರ ಅರವತ್ಮೂರು ಹೆಕ್ಟರ್ ಪ್ರದೇಶಗಳಿಗೆ ನೀರಾವರಿ ಸೌಲಭ್ಯ ಒದಗಿಸಿದ್ದಾರಂತೆ ಉತ್ತರ ಕೊಟ್ಟಿದ್ದಾರೆ.
ಓಕೆ,
ನಾನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ, ದಯಮಾಡಿ ತಾವು ಒಂದ್ಸಲ ಆ ಭಾಗಕ್ಕೆ ಸುಮಾರು ಅವರು ತೊಂಬತ್ತೈದು ಪರ್ಸೆಂಟ್ ವಿನಿಯಂತ ನೀರನ್ನ ಬಿಟ್ಕೋತಾ ಇದ್ದಾರೆ. ಸೀನಾ ನದಿಗೆ ನಮ್ಮ ಭೀಮಾ ನದಿ ಡೈವರ್ಟ್ ಮಾಡ್ಕೋತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿ,
ಅದನ್ನ ತಪ್ಪಿಸಬೇಕು. ಒಂದು ಸಮಿತಿಯನ್ನ ನೇಮಕ ಮಾಡಿ ಒಂದು ಸನ್ಮಾನ್ಯ ನ್ಯಾಯಮೂರ್ತಿ ಬಚಾವತ್ ಆಯೋಗದ ಪ್ರಕಾರ ಸನ್ಮಾನ್ಯ ಅಧ್ಯಕ್ಷರೇ, ಭೀಮಾ ನದಿ
ಅಧ್ಯಕ್ಷ, ಡೀಟೇಲ್ ಆಗಿ ಈಗಾಗಲೇ ನಾನು ಕೊಟ್ಟಿದ್ದೇನೆ.
ಉತ್ತರ ಕೊಡ್ತಾ ಇದ್ದಾರೆ.
ಬೆಣ್ಣೆತೊರೆ ಯೋಜನೆ ಸಾವಿರದ ಒಂಬೈನೂರ ಇಪ್ಪತ್ತೆರಡು.
ಆಲಂಪ್ರಭು ಉತ್ತರ ಕೊಡ್ತಾ ಇದ್ದಾರೆ.
ಮಹಾರಾಷ್ಟ್ರದವರು ಡೈವರ್ಟ್ ಮಾಡ್ಕೊಂಡಿದ್ದಾರೆ. ನೀರು ನಮ್ಮ ಭೀಮಾ ನದಿ ಬರ್ತಾ ಇಲ್ಲ.
ಓಕೆ
ಭೀಮಾ ನದಿಗೆ ಬರ್ತಕ್ಕಂಥದ್ದು ಕೃಷ್ಣಾ ನದಿ ನೀರು ಬರ್ತಾ ಇದೆ.
ಸರಿ ಇದೆಯಲ್ಲ ಮಾಡೋದು.
ಹೊಲಸು ಗೊಜ್ಜು ನೀರು ಕುಡಿಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ, ಭೀಮಾ ನದಿ ನೀರನ್ನ ಮಹಾರಾಷ್ಟ್ರದವರು ಬಚಾವತ್ ತೀರ್ಪಿನ ಪ್ರಕಾರ ಬಿಟ್ಟು ವಿರೋಧವಾಗಿ ತೆಗೆದುಕೊಳ್ತಾ ಇದ್ದಾರೆ. ಅದನ್ನ ಬಂದ್ ಮಾಡಿ ನಮಗೆ ಮೂರು ಟಿ ಎಂ ಸಿ ನೀರು ಬಿಡಬೇಕು ಪ್ರತಿ ವರ್ಷ, ಅದನ್ನ ಬಿಡಬೇಕಂತ ಹೇಳಿ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ.
ಅಧ್ಯಕ್ಷ, ಏನು ನಮ್ಮ ಅಲ್ಲಂ ಪ್ರಭು ಪಾಟೀಲ್ ಅವರು ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ಈಗಾಗಲೇ ಬೆಣ್ಣೆತೊರೆ ಯೋಜನೆ, ಗುಂಡಾತರ ನಾಲಾ ಯೋಜನೆ ಮತ್ತು ಅಮರ್ಜಾ ಯೋಜನೆ ಇವೆರಡೂ ಕೂಡ ಈಗಾಗಲೇ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲೇ ಇದಕ್ಕೆ ಸುಮಾರು ಎರಡು ಸಾವಿರ ಇಪ್ಪತ್ತು ಸಾವಿರದ ಇನ್ನೂರ ಮೂವತ್ನಾಲ್ಕು ಹೆಕ್ಟೇರ್ ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಸೌಕರ್ಯವನ್ನು ಒದಗಿಸಲಾಗಿದೆ. ಗುಂಡುತರ ನಾಲೆ ಹತ್ರ ಏಳು ಸಾವಿರದ ಒಂಬೈನೂರ ನಲವತ್ಮೂರು ಎಕರೆ ಪ್ರದೇಶಕ್ಕೆ ನೀರನ್ನು ಹರಿಸಿ ರೈತರ ಜಮೀನುಗಳಿಗೆ ನೀರಾವರಿ ಕಲ್ಪಿಸಲಾಗಿದೆ. ಇದು ಇದ ಅಮರ್ದ ಯೋಜನೆ ಕೂಡ ಈಗಾಗಲೇ ನಾವು ಏಳು ಸಾವಿರದ ನಾನೂರು ಎಕರೆ ಜಮೀನಿಗೆ ಒಳಹರಿವಿನ ಕೊರತೆ ಮೀಸಲು ಈಗ ಕಾಮಗಾರಿಗಳನ್ನ ಎರಡ್ ಸಾವಿರದ ಎಂಟರಲ್ಲಿ ಪ್ರಾರಂಭವನ್ನ ನಾವು ಮಾಡಿದ್ದೇವೆ. ಈಗ ಭೀಮಾ ಈಗಾಗಲೇ ಕೂಡ ಈಗ ಏತ ನೀರಾವರಿ ಯೋಜನೆಗೆ ನಡೆದಿದೆ. ಬಟ್ ಅವರು ಒಂದು ನಿಯೋಗ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಅದನ್ನು ನಾನು ನಮ್ಮ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಏನು ಅವಶ್ಯಕತೆ ಇದೆ ಅನ್ನೋದನ್ನ ತಿಳಿಸಿ ನಾನು ಸೂಕ್ತ ಕ್ರಮವನ್ನ ಕೈಗೊಳ್ತೇನೆ.
ಓಕೆ, ಡಾಕ್ಟರ್ ಮಂತರ್ ಗೌಡ ನಾಲ್ಕು. ಕೆ ಎಚ್ ಪುಟ್ಟಸ್ವಾಮಿ ಗೌಡ, ಬಸ್ ಬಸವರಾಜ್.
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಒಂಬೈನೂರ ಎಪ್ಪತ್ತೈದನ್ನು ಮಾನ್ಯ ಸಣ್ಣ ನೀರಾವರಿ ಸಚಿವರಲ್ಲಿ ಕೇಳಬಯಸ್ತಾ ಇದ್ದೇನೆ.
ಎಲ್ಲ ಇಯರ್ಫೋನ್ ಹಾಕಿ, ಇಯರ್ಫೋನ್ ಹಾಕಿ ಕೂತ್ಕೊಂಡು.
ಸನ್ಮಾನ್ಯ ಅಧ್ಯಕ್ಷರ ಉತ್ತರ ಒದಗಿಸಲಾಗಿದೆ. ಉತ್ತರ.